Puttakkana Makkalu serial ನಲ್ಲಿ ಈಗ ಸಹನಾ ಮತ್ತು ಮುರಳಿ ಮತ್ತೆ ಒಂದಾಗ್ತಾರಾ ಅಥವಾ ಶಾಶ್ವತವಾಗಿ ದೂರ ಆಗ್ತಾರಾ ಅಥವಾ ಇವರಿಬ್ಬರು ಸಹ ಬೇರೆ ಬೇರೆ ಮದುವೆಯನ್ನು ಆಗ್ತಾರಾ ಅಂದ್ಬಿಟ್ಟು ಎಲ್ಲರಿಗೂ ಸಹ ಈಗ ಒಂದು ಕುತೂಹಲ ಇದೆ. ಈಗಾಗಲೇ ಸಹನಾ ಮತ್ತು ಮುರಳಿ ಇಬ್ಬರು ಸಹ ನಮಗೆ ಡಿವೋರ್ಸ್ ಬೇಕು ಅಂತ ಹೇಳಿಬಿಟ್ಟು ಕೋರ್ಟ್ ಮೆಟ್ಟಿಲನ್ನು ಹೇರಿದ್ರು. ಈ ವಿಚಾರವಾಗಿ ಈಗ ತುಂಬ ಚರ್ಚೆ ನಡೆದ ನಂತರ ಸಹನಾ ಬಳಿ ಯಾವುದೇ ಒಂದು ಸಾಕ್ಷಿನೂ ಇಲ್ಲದೇ ಇರುವ ಕಾರಣದಿಂದಾಗಿ ಈಗ ಸಹನಾಗಿನೇ 7 ವರ್ಷ ಜೈಲು ಶಿಕ್ಷೆಯನ್ನು ಕೊಟ್ಟಿದ್ರು. ಇದೇ ಸಮಯದಲ್ಲಿ ಕಾಳಿ ಮತ್ತು ಸುಮಾ ಇಬ್ಬರು ಸಹ ಸಾಕ್ಷಿ ಸಮೇತ ಕೋರ್ಟಿಗೆ ಬರ್ತಾರೆ. ಹಾಗಾದರೆ ಇವ್ರ ಹತ್ರ ಏನು ಸಾಕ್ಷಿ ಇರುತ್ತೆ ಅಂತ ಅಂದರೆ, ಈಗಾಗಲೇ ಕೌಸಲ್ಯ ಅವರು ಊಟದಲ್ಲಿ ವಿಷ ಬೆರೆಸ್ತಾ ಇರ್ತಾರೆ. ಆ ಒಂದು ವಿಡಿಯೋವನ್ನು ಸಹನಾ ಅವರು ರೆಕಾರ್ಡ್ ಮಾಡಿರ್ತಾರೆ ಅವರ ಮೊಬೈಲಲ್ಲಿ. ಆದರೆ ಆ ವಿಡಿಯೋ ನೋಡೋಷ್ಟೊತ್ತಿಗೆ ಅಲ್ಲಿ ಸಹನಾ ಅವ್ರ ಮೊಬೈಲಲ್ಲಿ ಇರೋದಿಲ್ಲ. ಅದನ್ನು ಕೌಸಲ್ಯ ಮತ್ತು ಅವ್ರ ಅಳಿಯ ಇಬ್ಬರು ಸೇರ್ಕೊಂಡು ಡಿಲೀಟ್ ಮಾಡಿರ್ತಾರೆ. ಹಾಗಾಗಿ ಅವ್ರ ಹತ್ರ ಸಾಕ್ಷಿ ಇರೋದಿಲ್ಲ. ಮತ್ತು ಈಗ ಕಾಳಿ ಮತ್ತು ಸುಮಾ ಇಬ್ಬರು ಸಹ ಸೇರಿಕೊಂಡು ಸಹನಾ ಅವರಿಗೆ ಗೊತ್ತಿಲ್ಲದೇನೆ ಸಹನಾ ಅವರ ಮೊಬೈಲನ್ನು ಸುಮಾ ಅವರು ತಗೊಂಡು ಕಾಳಿ ಜೊತೆ ಮೊಬೈಲ್ ಅಂಗಡಿಗೆ ಹೋಗಿ ಡಿಲೀಟ್ ಆಗಿರೋ ವಿಡಿಯೋಸನ್ನು ಮತ್ತೆ ಸ್ಟೋರ್ ಮಾಡಿಸ್ಕೊಂಡು ಸಾಕ್ಷಿ ಸಮೇತ ಕೋರ್ಟಿಗೆ ಬರ್ತಾರೆ. ಈ ಸಾಕ್ಷಿಯನ್ನು ನೋಡಿದ ನಂತರ ಈಗ ಜಡ್ಜ್ ಅವರು ಮತ್ತೆ ಸಹನಾ ಅವರಿಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ನಿಮಗೆ ಇನ್ನೂ 6 ತಿಂಗಳ ಅವಕಾಶವನ್ನು ಕೊಡ್ತೀವಿ ಡಿವೋರ್ಸಿಗೆ, ಅಲ್ಲಿವರೆಗೂ ಸಹ ಯೋಚನೆ ಮಾಡಿ ಅಂತ ಹೇಳ್ತಾರೆ. ಆದರೆ ಇದಕ್ಕೆ ಸಹನಾ ಅವರು ಒಪ್ಪೋದಿಲ್ಲ. ಸಾಹೇಬ್ರೆ, ನಮಗೆ ಈಗಲೇ ಡಿವೋರ್ಸು ಸಿಗುತ್ತಾ, ಈಗಲೇ ನಮಗೆ ಡಿವೋರ್ಸನ್ನು ಕೊಡಿ, ಮತ್ತೆ ನಮಗೆ ಸಮಯ ಬೇಡ ಅಂತ ಹೇಳ್ತಾರೆ. ಇದನ್ನು ನೋಡಿಬಿಟ್ಟು ಮುರಳಿಗೆ ತುಂಬ ಶಾಕ್ ಆಗುತ್ತೆ, ಹಾಗೆ ತುಂಬ ದುಃಖ ಸಹ ಇರುತ್ತೆ. ಮುರಳಿ ಅವರಿಗೆ ಅವರು ಮಾಡಿದ ತಪ್ಪಿನ ಅರಿವಾಗಿ ಈಗ ಅವರ ಕಣ್ಣಲ್ಲಿ ನೀರು ತುಂಬಿಕೊಂಡು ಪಶ್ಚಾತ್ತಾಪದಿಂದ ನೋಡ್ತಾ ಇರ್ತಾರೆ ಸಹನಾ ಅವರನ್ನು. ಆದರೆ ಸಹನಾ ಅವರು ಮಾತ್ರ ಈಗ ಮುರಳಿ ಅವರನ್ನು ಕ್ಷಮಿಸ್ತಾರಾ ಇಲ್ವಾ ಅನ್ನೋದನ್ನು ನಾವು ವೇಟ್ ಮಾಡಿ ನೋಡಬೇಕಾಗಿರುತ್ತೆ. ಮತ್ತೆ ಏನಾದರೂ ಈಗ ಮುರಳಿ ಅವ್ರನ್ನ ರಿಜೆಕ್ಟ್ ಮಾಡಿಬಿಟ್ಟು ಕಾಳಿಯನ್ನು ಮದುವೆ ಆಗ್ತಾರಾ ಸಹನಾ ಅವರು ಅನ್ನೋ ಕುತೂಹಲ ಎಲ್ಲರಲ್ಲೂ ಸಹ ಇದೆ. ಹಾಗಾದರೆ ನಿಮ್ಮ ಅನಿಸಿಕೆ ಏನು? ಈಗ ಸಹನಾ ಅವರು ಮುರಳಿಯವರನ್ನು ಕ್ಷಮಿಸ್ಬೇಕಾ ಅಥವಾ ಬೇಡವಾ? ಮತ್ತೆ ಮುರಳಿ ಮತ್ತು ಸಹನಾ ಒಂದಾಗಬೇಕಾ ಅಥವಾ ಸಹನಾ ಅವರು ಕಾಳಿಯನ್ನು ಮದುವೆ ಆಗೋದೇ ಒಳ್ಳೆಯದಾ? ನಿಮ್ಮ ಅನಿಸಿಕೆ ಏನು ಎಂಬುದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.